ಕುಶಾಲನಗರದಲ್ಲಿ ಮನೆ ಮನೆಗೆ ಪೊಲೀಸ್ ಉದ್ಘಾಟನೆ ಸಮಾರಂಭ. ಕಳೆದ ಶುಕ್ರವಾರದಂದು, ಅಂದರೆ ಆಗಸ್ಟ್ ತಿಂಗಳ 1ನೇ ತಾರೀಕಿನಂದು ಕುಶಾಲನಗರದ ಎಪಿಎಂಎಸ್ ಸಭಾಂಗಣದಲ್ಲಿ ಮನೆ ಮನೆಗೆ ಪೊಲೀಸ್ ಉದ್ಘಾಟನೆ ಸಮಾರಂಭ ಹಾಗೂ ಗೌರಿ ಗಣೇಶ ಹಬ್ಬದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡುವ ಬಗ್ಗೆ ಎಸಿಪಿ ದಿನೇಶ್ ಕುಮಾರ್ ಕೊಡಗು ಇವರಿಂದ ಉದ್ಘಾಟನಾ ಸಮಾರಂಭ ನಡೆಯಿತು. ನಂತರ ಸಾರ್ವಜನಿಕರಿಗೆ ಡಿವೈಎಸ್ಪಿ ಚಂದ್ರಶೇಖರ್, ಸೋಮವಾರಪೇಟೆ ಉಪವಿಭಾಗ ಸಾರ್ವಜನಿಕ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಿರುವುದು. ಸಭೆಯಲ್ಲಿ ನೆರೆದಿದ್ದ ಸಾರ್ವಜನಿಕರಿಗೆ, ಗಣಪತಿ ಪ್ರತಿಷ್ಠಾಪನೆ ಆಯೋಜಕರಿಗೆ ಗಣಪತಿ ಹಬ್ಬವು ಇಡೀ ದೇಶಾದ್ಯಂತ ನಡೆಯುವುದು. ಇದು ಭಕ್ತಿ ಭಾವಗಳಿಂದ ಮನರಂಜನೆದಾಯಕವಾಗಿ ಹಿಂದೂಗಳ ಹಬ್ಬವಾಗಿದೆ. ಸಂಭ್ರಮವಾಗಿ ಎಚ್ಚರಿಕೆಯಿಂದ ಆಚರಿಸಿ ಎಂದು ಕರೆ ನೀಡಿದರು. ಯಾವುದೇ ಅಹಿತಕರ ಘಟನೆಗಳು ನಡೆದರೂ ತಕ್ಷಣ ಪೊಲೀಸರ ಗಮನಕ್ಕೆ ತರುವುದು ಕಡ್ಡಾಯ ಎಂದು ಸಾರ್ವಜನಿಕರಿಗೆ SP, ASP, DYSP, circle inspector ಹಾಗೂ ನಿವೃತ್ತ ಉಪನಿರೀಕ್ಷಕರ ಮೊಬೈಲ್ ನಂಬರ್ಗಳನ್ನು ನೀಡಲಾಗುವುದು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತೆ ವಹಿಸಿ ಹಬ್ಬವನ್ನು ಆಚರಿಸಿ. ಎಲ್ಲದಕ್ಕೂ ಸಾರ್ವಜನಿಕರ ಸಹಕಾರ ಮುಖ್ಯವಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆದರೆ ಯಾವುದೇ ಮುಲಾಜಿಲ್ಲದೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಅದಕ್ಕೆ ಅವಕಾಶ ನೀಡಬೇಡಿ ಎಂದು ಸಭೆಯಲ್ಲಿದ್ದ ಎಲ್ಲಾ ಸಾರ್ವಜನಿಕರಿಗೂ ಹಾಗೂ ಪದಾಧಿಕಾರಿಗಳಿಗೂ ಕರೆ ನೀಡಿದರು. ಸಭೆಯಲ್ಲಿ ಕೃಷ್ಣರಾಜ ಶನಿವಾರ ಸಂತೆ ಸಿಪಿಐ ಹಾಗೂ ಕುಶಾಲನಗರ ಠಾಣಾಧಿಕಾರಿ ಹಾಗೂ ಎಲ್ಲಾ ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. ಈ ಸಮಾರಂಭದಲ್ಲಿ ನಿವೃತ್ತ ನಿರೀಕ್ಷಕ ದಿನೇಶ್ ಕುಮಾರ್ ಕಾರ್ಯಕ್ರಮ ನಿರೂಪಣೆ, ಸ್ವಾಗತವನ್ನು ಬಯಸಿದರು. ಗ್ರಾಮಾಂತರ ಪೊಲೀಸ್ ಠಾಣೆ ಶ್ರೀಮತಿ ಕುಮಾರಿ ಅವರು ಪ್ರಾರ್ಥನೆ ನೆರವೇರಿಸಿದರು. ಈ ಸಮಾರಂಭದಲ್ಲಿ ASP Dinesh Kumar, Kodagu district DYSP Chandrashekhar, Somwarpet sub division CPI Dinesh Kumar, Kushalnagar rural circle CPI Krishnaraju, ಶನಿವಾರ ಸಂತೆ PS CPI Muddu Mahadev, Somwarpet PS PSI Ramachandra, Kushalnagar rural PS PSI Mohan Raj, Siddapura PS ಹಾಗೂ ಪಿಎಸ್ಐ ಗಣೇಶ್, ಕುಶಾಲನಗರ ಟೌನ್ ಪಿಎಸ್ಐ ಮುಂತಾದವರು ಭಾಗವಹಿಸಿದರು. ಕುಶಾಲನಗರದಿಂದ Crime prapancha ಡಿಜಿಟಲ್ ನ್ಯೂಸ್ಗಾಗಿ ವರದಿಗಾರ. ನಮಸ್ಕಾರಗಳು.